ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಹ್ಮ್.
ಮುಂದಕ್ಕೆ ಹೋಗೋದು, ಹಿಂದಕ್ಕೆ ಬರೋದು, ಇಲ್ಲ ಇಲ್ಲ ಇಲ್ಲ, ನನಗೆ ಯಾರೂ ಇಲ್ಲ, ಯಾರೂ ಇಲ್ಲ ಅಂತೇಳಿ ಅಭಿನಯ ಮಾಡು.
ಹ್ಮ್. ಹ್ಮ್.
ನನಗೆ ನನ್ನ ಮಗ ಲೋಹಿತಾಶ್ವ ಇದ್ದಾನೆ, ಮತ್ತ ಮಗನ ಕಡೆಗೆ ಸೆಳಿತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದ್ರೆ ಇದ್ದದ್ದು ವಾಸ್ತವ ಬಿಟ್ಕೊಡ್ಲಿಕ್ಕೆ ಆಗೋದಿಲ್ರಿ.
ಹ್ಮ್. ಹ್ಮ್. ಹೌದು.
ಕಳ್ಳ ಎಳಿತಾ ಅದಲ್ಲ, ಎಳಿತಾ ಅದ, ಸಿಕ್ಸ್ತ್ ಸೆನ್ಸ್ ಅಂತ ಕರಿತೇವಲ್ಲ, ಅದು ಎಳಿತಾ ಅದ.
ಹ್ಮ್. ಹ್ಮ್. ಹ್ಮ್.
ಮತ್ತೊಮ್ಮೆ ಒಪ್ಕೊಂತ ಆದ್ರೆ ಒಮ್ಮೆ ಬಿಡ್ತಾ ಅದ, ಒಮ್ಮೆ ಒಪ್ಕೊಂತ ಆದ್ರೆ ಒಮ್ಮೆ ಬಿಡ್ತಾ ಅದ.
ಹ್ಮ್.
ಇಲ್ಲ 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 ಅಂತ ಹೇಳಿ ಮುಂದೆ ಈತ ಲೋಹಿತಾಶ್ವ, ಲೋಹಿತಾಶ್ವ ನನ್ನ ಮಗ ಇದ್ದಾನೆ, ನನ್ನ ಮಗ ಇದ್ದಾನೆ ಅಂತ ಹೇಳಿ ಮತ್ತೆ ಅವನ ಶವ ತಗೊಂಡು ತುಣಿ ಮ್ಯಾಗ ಇಟ್ಕೊ.
ಹ್ಮ್.
ಈಗ ಈ ಉಭಯ ಸಂಕಟಗಳಲ್ಲಿ ಸಂಕಟಗಳನ್ನು ವ್ಯಕ್ತಪಡಿಸೋದು ನೋಡ್ರಿ, ವ್ಯಕ್ತಪಡಿಸೋದು ಒಮ್ಮೆ ಆಳಾಗಿ, ಒಮ್ಮೆ ಮಗುವಿನ ತಂದೆಯಾಗಿ.
ಹ್ಮ್. ಹ್ಮ್. ಹ್ಮ್.
ಏನದ ಈ ಅಭಿನಯ ಮಾಡುವಾಗ ಇಲ್ಲ ಇಲ್ಲ ಅಂತೇನು ಪದ ಹೇಳ್ತಾ ಇದ್ರು ನೋಡ್ರಿ, ಡೈಲಾಗ್ಸು, ಅದು ನಾಟಕದ ತುಂಬ ಪ್ರತಿಧ್ವನಿಸುತ್ತಿತ್ತು.
ಹ್ಮ್. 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 ಅಚ್ಚಾ ಅಚ್ಚಾ. ಹಾಂ.
ಜನರಿಗೆ ನೋವು ಇವತ್ತ ನೋಡ್ರಿ, 70-80 ವರ್ಷ ಆದ್ರೂ
ಹ್ಮ್.
ನನಗೆ ಆ ನಾಟಕ ನೋಡಿದ್ರೆ ಅದನ್ನ ಹೇಳ್ತಾರೆ, ಆ ಇಲ್ಲ ಇಲ್ಲ ಅನ್ನೋದು ಐತಲ್ಲ, ಬಾಯಿಂದ ಹೇಳಿ ತಲೆ ಜಾಡಿಸೋದು ಆ ಅಭಿನಯ ಏನ್ ಕೊಟ್ಟರು ಬರೋದಿಲ್ಲ, ಯಾರಿಗೂ ಬರೋದಿಲ್ಲ.
ಹ್ಮ್. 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 ಬರೋಬರ್.
ಹಂದಿಗನೂರ ಸಿದ್ದರಾಮಪ್ಪನವ್ರಿಗೆ ಮಾತ್ರ ಬರ್ತಾ ಇದೆ.
ಹ್ಮ್. ಹ್ಮ್.
ಅದು ಅವರಿಗೆ ಅವರೇ ಸಾಟಿ ಅಂತಕ್ಕಂಥ ಮಾತನ್ನ ಸಮಕಾಲೀನರು ನನಗೆ ಹೇಳಿರ್ತಕ್ಕಂಥ ಮಾತು.
ಹಾಂ. ಸರಿ ಸರಿ. ಸರಿ ಸರಿ.
ಮುಂದೆ ಲಂಕಾದಹನದ ಒಂದು ನಾಟಕದ ಒಂದು ಸಣ್ಣ ಡೈಲಾಗ್ ಇದೆ, ಅದನ್ನು ಕೂಡ ಹೇಳ್ತಾನೆ.
ಹಾಂ. ಹಾಂ.
ಈ ರಾವಣನ ಪಾತ್ರ ಮಾಡ್ಬೇಕಂತಂದ್ರೆ ದೊಡ್ಡ ಗಾಂಭೀರ್ಯದಿಂದ ಇರಬೇಕು, ವೇಷಭೂಷಣಗಳು ಹಾಗೆ ಇರಬೇಕು, ಮಾತು ಕೂಡ ಹಾಗೆ ಇರಬೇಕು.
ಹಾಂ. ಹಾಂ. ಹಾಂ.
ಯಾಕಂದ್ರೆ ರಾವಣ
ಹಾಂ. ಹ್ಮ್.
ದ್ರಾವಿಡ ಚಕ್ರವರ್ತಿ, ಅವ ಚಕ್ರವರ್ತಿ ಬಾಯ ಮಾತು ಚಕ್ರವರ್ತಿ ಇದ್ದಂಗನೇ ಬರ್ಬೇಕ್ರಿ.
ಹ್ಮ್. ಹ್ಮ್.
ಸೀತೆಯ ಮದುವೆ ಸಮಾರಂಭದ ಆಮಂತ್ರಣ ರಾವಣಿಗೆ ಬಂದಿರುವುದಿಲ್ಲಂತೆ, ಇನ್ವಿಟೇಷನ್ ಬಂದಿರುವುದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆದರೂ ರಾವಣ ಸೀತೆಯ ಮದುವೆಗೆ ಬಂದಿರ್ತಾನೆ.
ಹ್ಮ್. ಹ್ಮ್.
ಸೀತೆ ಮದುವೆಗೆ ಬಂದಿರ್ತಾನೆ, ಒಂದು ಗೌರವ ಕೊಟ್ಟು ಅಥವಾ ಸೀತೆ ಮದುವೆ ಅನ್ನೋ ಸುದ್ದಿ ಕೇಳಿ ಬಂದಿರ್ತಾನೆ.
ಹ್ಮ್. ಹ್ಮ್. ಹ್ಮ್.
ನನಗೆ ಆಮಂತ್ರಣ ಕೊಡದಿದ್ರೆ ಹೋಯ್ತು ಅಂತ.
ಹ್ಮ್.
ಜನಕ ಮಹಾರಾಜ ಮತ್ತು ರಾವಣರಿಬ್ಬರು ಗೌರವ ವಂಶಸ್ಥರೇ. ಸೀತೆ ತಂದೆ ಜನಕ ಮಹಾರಾಜ ಅವನು ಅರಸ, ರಾವಣನು ಕೂಡ ಅರಸ, ಹೌದಲ್ರಿ?
ಹ್ಮ್. ಹಾಂ.
ಇಬ್ಬರಲ್ಲಿ ಪ್ರತಿಯೊಬ್ಬರಲ್ಲಿ ಏನದೆ, ಇಬ್ಬರಿಗೆ ಪರಸ್ಪರ ಗೌರವ ಭಾವನೆ ಇದೆ, ಹೌದು.
ಹಾಂ.
ಆಗ ತನಗ ಆಮಂತ್ರಣ ಕೊಟ್ಟಿಲ್ಲ ಅಂತ ಹೇಳಿ ರಾವಣ ಪಾತ್ರಧಾರಿ ಸಿದ್ದರಾಮಪ್ಪನವರು ಜನಕ ಮಹಾರಾಜನಿಗೆ
ಹ್ಮ್. ಹ್ಮ್.
ಸಿಟ್ಟು ಬಂದು ಕೇಳಿಲ್ಲ ಅಂತ.
ಹ್ಮ್. ಹ್ಮ್.
ಬೇರೆಯವ್ರು ಯಾರಾದ್ರೆ ಏನೋ ನಿನಗೆ ನಾ ಇಷ್ಟು ಹೆಲ್ಪ್ ಮಾಡೀನಿ, ನಾನು ಏನೋ ಒಂದು ನಿನ್ನ ಲಗ್ನಕ್ಕೆ ಒಂದು ನನಗೆ ಇನ್ವಿಟೇಷನ್ ಕೊಡ್ಲಕ್ಕಾಗಲಿಲ್ಲ, ನೀ ಅಂತ ದೋಸ್ತು ಅಂತ ಬೈತೀವಿ, ಚಟ್ಕೊಂತೀವಿ, ಮಾತು ಬಿಡ್ತೇವಿ.
ಹೌದು. ಹಾಂ.
ಆದ್ರೆ ರಾವಣ ಪಾತ್ರಧಾರಿ ರಾವಣ ಹಾಗೆ ಮಾಡ್ಲತ್ತ.
ಹ್ಮ್.
ಅಲ್ಲಿ ಸಿದ್ದರಾಮಪ್ಪನವರ ಅಭಿನಯ ಹೇಗಿತ್ತಂತ, ಅವರು ಕೋಪಿಸಿ ಕೇಳಿಲ್ಲಂತ, ಆತ್ಮೀಯವಾಗಿ ಅವನು ಕೇಳಿದ್ರಂತ.
ಹ್ಮ್. ಹ್ಮ್. ಹ್ಮ್.
ಏನದು ಡೈಲಾಗು?
ಹ್ಮ್.
ಇದು ಕೋಪದಿಂದ ಕೇಳುವ ಮಾತುಗಳನ್ನ ಆತ್ಮೀಯವಾಗಿ ಕೇಳ್ತಕ್ಕಂಥ ಹೊಸ ಬಗೆ, ಹೊಸ ಶೈಲಿ ಏನದೇ ಸಿದ್ದರಾಮಪ್ಪನವರು ಶುರು ಮಾಡಿದ್ರು ನೋಡಿ.
ಹ್ಮ್. ಹ್ಮ್. ಹ್ಮ್.
ರಾವಣ ಪಾತ್ರಧಾರಿ ಜನಕ ಮಹಾರಾಜನೇ ಕೇಳ್ತಾನೆ, ಪಾತ್ರಧಾರಿ ಕೇಳ್ತಾನೆ, ಜನಕ, ನಿನ್ನ ಮಗಳ ವಿವಾಹ ಮಹೋತ್ಸವದ ಗರ್ವದಲ್ಲಿ ಈ ಲಂಕೇಶ್ವರನ ನೆನಪು ಬಾರದೇ ಹೋಯಿತೆ.
ಹಾಂ. ಹಾಂ. ಹ್ಮ್.
ಏನಪ್ಪಾ ಜನಕ ಮಹಾರಾಜ, ಅಲ್ಲೋ ಮಗಳ ಮದುವೆ ಅಂತೇಳಿ ಖುಷಿ ಒಳಗ ಈ ನಿನ್ನ ಗೆಳೆಯ ರಾವಣ ಮರ್ತೇ ಬಿಟ್ಟಿಯಾ ಅನ್ನೋದು.
ಹ್ಮ್. ಹ್ಮ್. ಹ್ಮ್.
ಇದು ಒಂದು ಹೊಸ ಪರಿಭಾಷೆ, ಹೊಸ ಬಗೆಯ ಅಭಿನಯ.
ಅದೇ ಅದೇ. ಹ್ಮ್.
ಇದು ಉಳಿದೆಲ್ಲ ನಾಟಕ ಕಂಪನಿಯ ಕಲಾವಿದರಿಗೆ ಒಂದು ಅನುಕರಣೀಯವಾಗಿರ್ತಕ್ಕಂಥ ಸಂಭಾಷಣೆ ಆಗಿತ್ತು ಅಂತಕ್ಕಂಥದ್ದನ್ನು ಸಮಕಾಲೀನರು ಹೇಳಿರ್ತಕ್ಕಂಥದ್ದು ಮತ್ತು ಇದು ಕೆಲವೊಂದು ಚಿಕ್ಕ ಪುಟ್ಟ ಗ್ರಂಥಗಳಲ್ಲಿ ಕೂಡ ದಾಖಲಾಗಿರ್ತಿದ್ದಿರ್ತಕ್ಕಂಥ ಒಂದು ಸಂಭಾಷಣೆ.
ಹ್ಮ್. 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 ಹ್ಮ್.
ಈ ಸಂಭಾಷಣೆಗಳ ಆಗಿನ ಕಾಲಕ್ಕೆ, ಕ್ಷಮಿಸಿ, ನಾಟಕಗಳ ಆಗಿನ ಕಾಲಕ್ಕೆ ಮೊದಲು ಪೌರಾಣಿಕ ನಾಟಕಗಳು ಇದ್ದವು, ಆಮೇಲೆ ಐತಿಹಾಸಿಕ ನಾಟಕಗಳಿದ್ದು, ಕೆಲವೊಂದಷ್ಟು ಮಾತ್ರ ಸಾಮಾಜಿಕ ನಾಟಕಗಳ ಒಂದು ಪ್ರಯೋಗ ಶುರುವಾಗ್ತದೆ.
ಹಾಂ. ಹಾಂ. ಹ್ಮ್. ಹ್ಮ್.
ಅದರಲ್ಲಿ ಒಂದಿಷ್ಟು ನಾಟಕಗಳಲ್ಲಿ ಇವರು ಅಭಿನಯಿಸಿದ್ದಾರೆ.
ಹಾಂ.
ಇವರು ಎತ್ತರಕ್ಕೇರಿದ್ದು ಪೌರಾಣಿಕ ಮತ್ತು ಐತಿಹಾಸಿಕ ನಾಟಕಗಳಲ್ಲಿ.
ಹಾಂ.
ಆಮೇಲೆ ಈ ಮರಾಠಿಯಿಂದ ಕೂಡ ಕೆಲವು ನಾಟಕಗಳು ಅನುವಾದ ಆಗ್ತಾ ಇದ್ವು. ಅದರೊಳಗೆ ಒಂದು ಏಕಚ್ ಪ್ಯಾಲ ಅಂತ ಹೇಳಿ, ಏಕಚ್ ಪ್ಯಾಲ ನಾಟಕ ಬಹಳ ಜನ ಅನುವಾದ ಮಾಡಿದ್ದಾರೆ.
ಹಾಂ, ಏಕೆ. ಹಾಂ.
ಅದು ನಾಗಪ್ಪ ಬೋರಾಮಣಿ ಅವರು ಬರೆದಿರ್ತಕ್ಕಂಥ ನಾಟಕ, ಸೊಲ್ಲಾಪುರದ ಕನ್ನಡಿಗರು, ಅವ್ರ ಕಂಪನಿಯೊಳಗೆ ಕೆಲಸ ಮಾಡ್ತಾ ಇದ್ರು ನಾಗಪ್ಪ ಬೋರಾಮಣಿ ಅವರು ಬರೆದಿರ್ತಕ್ಕಂಥ ನಾಟಕ.
ಹಾಂ. ಹಾಂ. ಹಾಂ.
ಆಮೇಲೆ ಅದರದ ಬೇರೆ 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 ರೂಪಾಂತರಗಳು ಕೂಡ ಈ ನಾಟಕದ ಇರ್ತಾ ಇದ್ವು.
ಹಾಂ.
ಇದನ್ನ ಈ ನಾಟಕ ಕೂಡ ಏನದೇ ಸಿದ್ದರಾಮಪ್ಪನವ್ರ ವಿಶ್ವ ಕಲಾರಂಜನಿ ಕಂಪ್ನಿಯೊಳಗೆ ಅಭಿನಯ ಮಾಡ್ತಾಯಿದ್ರು ಮತ್ತು ಬೇರೆ ಕಂಪ್ನಿಯಲ್ಲಿ ಕೂಡ ಮಾಡ್ತಾಯಿದ್ರು.
ಹಾಂ.
ಆದ್ರೆ ಇವರ ಕಂಪ್ನಿ ಪ್ರಸಿದ್ಧ ನಾಟಕಗಳಲ್ಲಿ ಒಂದು.
ಹಾಂ ಸರ್.
ಹಾಗಿದ್ರೆ ಯಾವ್ಯಾವ ನಾಟಕಗಳಲ್ಲಿ ಇವರು ಅಭಿನಯ ಮಾಡಿದ್ರು ಸಿದ್ದರಾಮಪ್ಪನವ್ರು ನೋಡಿ.
ಹ್ಞೂ. ಹಾಂ.
ಸಂಪೂರ್ಣ ರಾಮಾಯಣದೊಳಗೆ ರಾವಣನ ಪಾತ್ರ, ಲಂಕಾದೊಳಗ ರಾವಣ, ರಾಜ ಭರ್ತೃಹರಿಯೊಳಗೆ ಭರ್ತೃಹರಿ, ಚಿತ್ರಾಂಗದೊಳಗೆ ಬಬ್ರುವಾಹನ, ಆಮೇಲೆ ಶನಿ ಪ್ರಭಾವದೊಳಗೆ ರಾಜ ವಿಕ್ರಮನ ಪಾತ್ರ, ಆಮೇಲೆ ಮನೋವಿಜಯದೊಳಗೆ ಸ್ತ್ರೀ ಪಾತ್ರ ಮಾಡಿದ್ರು ಅಂತ ಹೇಳ್ತಾ ಏಕಚ್ ಪ್ಯಾಲ ಅಂದ್ರೆ ಕನ್ನಡದೊಳಗೆ ಒಂದೇ ಪಾತ್ರೆ ಅಂತೇಳಿ ಹೆಸರಿಟ್ಕೊಂಡು ಆಗಿರ್ತಕ್ಕಂಥ ತಾತ್ಯಾ ಸಾಹೇಬನ ಪಾತ್ರ.
ಹಾಂ. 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 ಸರಿ ಸರ್. ಹಾಂ. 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 ಹಾಂ.
ವರಪ್ರಧಾನದೊಳಗ ಐತಿಹಾಸಿಕ ನಾಟಕ ಇದೆ, ಮರಾಳನ ಪಾತ್ರ, ಇದು ವಾಣಿ ವಿಲಾಸ ಕಂಪನಿ ನಾಟಕ ಕೂಡ.
ಹಾಂ. ಹಾಂ. ಹಾಂ.
ಕಿತ್ತೂರು ರುದ್ರಮದೊಳಗ ಮಲ್ಲ ಸರ್ಜನ್ ಪಾತ್ರ ಮತ್ತು ಬೇರೆ ಊರಾಗ ಕಂಪನಿ ಹಾಕಿದಾಗ ತಲ್ಲೂರು ದೇಸಾಯಿ ಪಾತ್ರ ಮಾಡಿದ್ದಾರೆ.
ಹಾಂ.
ಧ್ರುವತಾರೆಯೊಳಗೆ ಉತ್ಥಾನ ಪಾದ ಮತ್ತು ನಾರದನ ಪಾತ್ರ.
ಹಾಂ.
ಉಷಾ ಸ್ವಯಂವರದೊಳಗ ಬಾಣಾಸುರನ ಪಾತ್ರ, ನಾಗಲೇ ಹೇಳೋದು ಸ್ವಲ್ಪ ತಪ್ಪಿದೆ, ರಾವಣಲ್ಲ, ಉಷಾ ಸ್ವಯಂವರ ನಾಟಕದೊಳಗೆ ಬಾಣಾಸುರ ಅಂತ ಹೇಳಿ ಸ್ವಲ್ಪ ತಿದ್ಕೊಳ್ರಿ.
ಹ್ಞೂ. ಹ್ಞೂ.
ಮುಂದೆ ಅಕ್ಷಯಾಂಬರದೊಳಗ ದೊಡ್ಡ ಪಾತ್ರ, ಅಕ್ಷಯಾಂಬರದ ಪಾತ್ರ, ಅವರ ಹೊರೆಗಲ್ಲಿಗೆ ಹಚ್ಚತಕ್ಕಂಥ ಪಾತ್ರ ಅದು ಶ್ರೀಕೃಷ್ಣನ ಪಾತ್ರ.
ಹ್ಞೂ. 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 ಹ್ಞೂ.
ಉತ್ತರ ಭೂಪದೊಳಗೆ ಭೀಷ್ಮನ ಪಾತ್ರ, ದ್ರೌಪದಿ ಸ್ವಯಂವರದೊಳಗೆ ಕರ್ಣನ ಪಾತ್ರ, ಸತ್ಯ ಹರಿಶ್ಚಂದ್ರದೊಳಗೆ ಹರಿಶ್ಚಂದ್ರನ ಪಾತ್ರ, ಚಂದ್ರಹಾಸದೊಳಗೆ ದುಷ್ಟ ಬುದ್ಧಿಯ ಪಾತ್ರ, ಪುರಂದರದಾಸರೊಳಗೆ ಶೀನಪ್ಪ ನಾಯಕನ ಪಾತ್ರ, ಹೇಮರೆಡ್ಡಿ ಮಲ್ಲಮ್ಮದೊಳಗೆ ನೋಡಿ, ಹೇಮರೆಡ್ಡಿ ಮಲ್ಲಮ್ಮ ನಾಟಕದಾಗ ನಾಲ್ತೋಟದ ಕಾಶಿಬಾಯಿ ಅಂತಿದ್ರು, ದೊಡ್ಡ ಕಲಾವಿದೆ.
ಹ್ಞೂ. ಹ್ಞೂ. ಹಾಂ.
ಈ ನಾಟಕದಾಗ ಹೆಚ್ಚು ಈ ಹೇಮರೆಡ್ಡಿ ಮಲ್ಲಮ್ಮನ ಪಾತ್ರದಲ್ಲಿ ಅವರು ಅಭಿನಯಿಸಿದ್ದಾರೆ.
ಹಾಂ.
ಅದರ ಜೊತೆಗೆ ಕುಕನೂರಿನ ರಹಿಮಾನ್ ಬಿ ಕೂಡ ಈ ಹೇಮರೆಡ್ಡಿ ಮಲ್ಲಮ್ಮನ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಂ. ನೀವು ಅವ್ರಿಗೆ ಸಂದರ್ಶನ ಮಾಡಿರಿ ಸರ್?
ಇಲ್ಲ ಸರ್, ಸಂದರ್ಶನ ಮಾಡಿಲ್ಲ, ಕೆಲವೊಂದು ಕಡೆಗೆ ದಾಖಲಿತ್ತು ಅದ್ರ ಮ್ಯಾಗನೆ ಆ ಪಾದ ಅದನ್ನು ನೋಡಿದವರು ನನಗೆ ತಡವಳದಾಗಿದ್ದರು ಮತ್ತು ಹಂದಿಗನೂರದೊಳಗಿದ್ರು.
ಇಲ್ಲ. ಹಾಂ. ದಾಖಲೆ ಇಲ್ಲ. ಹಾಂ. ಹಾಂ. ಹಾಂ.
ತಡವಳಗಿದ್ದವರು ಸದ್ಯಕ್ಕೆ ಅದಾರಿದ್ರು ಗೊತ್ತಿಲ್ಲ, ಹಂದಿಗನೂರಾಗಿದ್ದವರು ಅವರು ತೀರ್ಕೊಂಡಿದ್ದಾರೆ.
ಹಾಂ. ಅಚ್ಚಾ.
ಅವರು ಇಲ್ಲೇ ಬಿಜಾಪುರದ ಅಳತಿಯೊಳಗೆ ದೇಸಾಯರ ಅಳತಿಯವರು ಮಾಳಿಗೆ ಮ್ಯಾಗ ಹೋಗಿ ನಾ ಅವ್ರ ಬಾಯಿಂದ ಈ ಕತೆ ಕೇಳಿದ್ರು.
ಹಾಂ. ಹಾಂ. ಅಚ್ಚಾ.
ಮುಂದೆ ಹೇಮರೆಡ್ಡಿ ಮಲ್ಲಮ್ಮದೊಳಗ ವೇಮನ ಮತ್ತು ಮಲ್ಲಿಕಾರ್ಜುನ, ಪುರಂದರದಾಸರೊಳಗೆ ಶೀನಪ್ಪ ನಾಯಕ, ಬಡತನ ಭೂತದೊಳಗೆ ಕುಶೇರಪಾದನ ಪಾತ್ರ.
ಹಾಂ. ಹಾಂ.
ಇದ್ರು ಸಂಗನ ಬಸಪ್ಪ ಹತ್ತಿ ಅಂತಿದ್ರು ಗೋಲ್ಗೇರಿ ಒಳಗ.
ಹಾಂ. ಹಾಂ.
ಅವರು ಈ ಕುಶೇರಪಾದನ ಪಾತ್ರ ಹೆಂಗಿರ್ತಿತ್ತು, ಸಿದ್ದರಾಮಪ್ಪ ಹೆಂಗ ಅಭಿನಯ ಮಾಡ್ತಾ ಇದ್ರು ಅನ್ನೋದನ್ನು ನನಗೆ ಕೆಲವೊಂದು ಕಥೆಗಳನ್ನು ಮಾಡಿ ಹೇಳಿದ್ರು.
ಹಾಂ. ಹಾಂ.
ಹಂದಿಗನೂರು ಸಿದ್ದರಾಮಪ್ಪನವರು ಜಾತ್ರೆ ಒಳಗ ಗೋಲ್ಗೇರಿ ಕಂಪನಿ ಹಾಕಿರ್ತಿದ್ರು.
ಹಾಂ.
ತಮ್ಮ ಇಷ್ಟ ದೈವದ ಒಂದು ನೆನಪಿಗಾಗಿ ಕಲ್ಲಿನ ರಥ ಮಾಡಿಸಿ ಆ ಏನದೇ ತೇರಿಗೆ ಕೊಡಬೇಕು ಅಂತ ಹೇಳಿ ಎಷ್ಟೋ ಸರಿ ಆ ವಾಹನಗಳು ತರಿಸಿದ್ರಂತ.
ಹಾಂ. ಹಾಂ.
ಆದ್ರೆ ಆ ಕಲ್ಲಿನ ಚಕ್ರ ದಾರಿಯಲ್ಲೇ 2-3 ಸಾರಿ ಒಡೆದು ಹೋಯ್ತಂತ.
ಹ್ಞೂ.
ಅದನ್ನ ಮುಂದೆ ಅವರು ಕೊಡೋದನ್ನ ನಿಲ್ಲಿಸಿದ್ರಂತಕ್ಕಂಥ ಮಾತು ಸಂಗನ ಬಸಪ್ಪ, ದಿವಂಗತ ಸಂಗನ ಬಸಪ್ಪ ಹತ್ತಿಯವರು ನನಗೆ ಹೇಳಿರ್ತಕ್ಕಂಥದ್ದು.
ಹಾಂ. ಹಾಂ ಸರ್.
ಇನ್ನು ಯಾರ ತಪ್ಪು ನಾಟಕ, ಈ ಯಾರ ತಪ್ಪು ನಾಟಕ ಇದನ್ನ ಹುನಗುಂದ ಕಡೆ ಈ ಕಂಪನಿ ಇದ್ದಾಗ ಹಂದಿಗನೂರು ಸಿದ್ದರಾಮಪ್ಪನವರು ರಾಜಪ್ಪ ದಾನಪ್ಪ ರಾಜಮನಿ ಅಂತೇಳಿ ಆ ಹುನಗುಂದದ ಸ್ವತಂತ್ರ ಹೋರಾಟಗಾರರು ಮತ್ತು ನಾಟಕ ಅಭಿಮಾನಿಗಳು ಮತ್ತು ನಾಟಕ ಕರ್ತೃಗಳು ಕೂಡ.
ಹಾಂ. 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 ಹಾಂ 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 ಹ್ಞೂ ಹ್ಞೂ
ಅವ್ರ ಕಡೆಯಿಂದ ತಮ್ಮ ಒಂದಿಷ್ಟು ನೋವಿನ ಬದುಕಿನ ಬಗ್ಗೆ, ಒಂದನೇ ಹೆಂಡತಿ ತೀರ್ಕೊಂಡ ನಂತರ ಎರಡನೇ ಏನು ಮದುವೆ ಆದ್ರು ಅದನ್ನ ಒಂದು ಏನೋ ತಮ್ಮ ಸಂಕಟ ಎದುರಾಯ್ತು, ಅದನ್ನ ದಾನಪ್ಪ ರಾಜಮನಿಯವ್ರಿಗೆ ಹೇಳಿ ಆ ನಾಟಕ ಬರ್ತಾರೆ.
ಹಾಂ ಹ್ಞೂ ಹ್ಞೂ
ಅದು ಯಾರ ತಪ್ಪು ಅಂತ ಹೇಳಿ ನಾಟಕ ಬಹಳ ಚೆನ್ನಾಗಿ ದಾನಪ್ಪ ರಾಜಮನಿಯವರು ಆ ನಾಟಕ ಬರೆದುಕೊಟ್ಟು ಆ ಭಾಗದಾಗ ನೋಡಿ ಈ ಉತ್ತರ ಕರ್ನಾಟಕದೊಳಗೆ ಇದು ಕೂಡ ಒಂದು ಜನಪ್ರಿಯತೆಯನ್ನು ಮುಟ್ಟಿರ್ತಕ್ಕಂಥ ನಾಟಕ.
ಹ್ಞೂ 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 ಹ್ಞೂ
ಇನ್ನು ಉಳಿದು ಬೇರೆ ಬೇರೆ ಮರಾಠಿಯಿಂದ ಅಭಿನಯಿಸಿರ್ತಕ್ಕಂಥ ನಾಟಕಗಳದಾವ, ಅದ್ರ ಯಾವ ಪಾತ್ರ ಮಾಡಿದಾರ ಅಂತಕ್ಕಂಥದ್ದು ದಾಖಲಿಲ್ಲ.
ಹ್ಞೂ
ಇನ್ನು ಮರಾಠಿಯಿಂದ ಇನ್ನು ಕೆಲವೊಂದು ನಾಟಕಗಳದಾವೆ.
ಹ್ಞೂ
ಅದು ಕನ್ನಡದಲ್ಲಿ ಏನಂತ ಕರಿತಾ ಇದ್ರು ನೋಡಿ, ಮಹಾನಂದ ನಾಟಕ, ಇಲ್ಲಿ ಕನ್ನಡದಲ್ಲಿ ಪಾರ್ವತಿ ಸತ್ವ ಪರೀಕ್ಷಾ ಅಂತ ಹೇಳಿ, ಬಾಜಿರಾವ್ ಪೇಶ್ವೆ ಎರಡನೇ ಬಾಜಿರಾವ್ ಪೇಶ್ವೆ, ಸಂಶಯ ಕಲ್ಲೋಳ್ ಸಂದೇಹ ಸಾಮ್ರಾಜ್ಯ, ಸಂತ ಸಕುಬಾಯಿ, ಇಲ್ಲಿ ಕನ್ನಡದೊಳಗೆ ಸಾಧ್ವಿ ಸಕುಬಾಯಿ ಅಂತ ಇಟ್ಟು ವಾಮನರಾವ್ರ ಕಂಪ್ನಿ ಇಲ್ಲಿ ಈ ನಾಟಕ ಆಡ್ತಾ ಇದ್ರು, ವಿಶ್ವ ಗುಣಾದರ್ಶ ಕಂಪ್ನಿ ಒಳಗೆ.
ಹ್ಞೂ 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 ತಡವಾಳು.
ಇಲ್ರಿ, ಈ ಅವರು ರಬ್ಕೈಯವರು ಮುಂದೆ ಇದಕ್ಕಿರ್ತಿದ್ರು, ಸವಣೂರಾಗಿರ್ತಿದ್ರು.
ಅಚ್ಚಾ, ಹಾಂ.
ಸಿಂಹಾಚ್ಛಾವ, ಇದು ಸಿಂಹ ಹೋಯ್ತು ಅಂತ ಹೇಳಿ ವೀರ ಅಭಿಮನ್ಯು ಹೆಸರಲ್ಲಿ, ಇದು ವಾಮನರಾವ್ರ ಕಂಪ್ನಿ ಫೇಮಸ್ ನಾಟಕ.
ಹ್ಞೂ ಹಾಂ ಹಾಂ
ಉಷಾ ಸ್ವಯಂವರ ಮೂಲ ಮರಾಠಿ ಪಾಠಕ ಶಾಸ್ತ್ರಿಗಳಂದ್ರೆ ಕನ್ನಡದೊಳಗೆ ಬಸವರಾಜ್ ಮನ್ಸೂರ್ ಅವರು ಮತ್ತು ಸಿದ್ದರಾಮಪ್ಪನವರು ಕೂಡಿ ಇದನ್ನ ಅನುವಾದ ಮಾಡ್ತಾರೆ.
ಹಾಂ ಹಾಂ
ಮುಂದೆ ಮಾನಾಪಮಾನ ಅಂತೇಳಿ ಖಾಡಿಲ್ಕರ್ ಬರೆದಿರ್ತಕ್ಕಂಥ ಮರಾಠಿ ನಾಟಕ ಆಸ್ it is ಇದಕ್ಕಿದ್ದಂಗೆ ಅದೇ ಹೆಸರಿನಲ್ಲಿ ಇವರು ಕನ್ನಡದಲ್ಲಿ ನಾಟಕವನ್ನು ಆಡಿರ್ತಕ್ಕಂಥದ್ದು ಇದೆ.
ಹಾಂ ಹಾಂ. ಇದು ಎಷ್ಟು ಪೇಜ್ ಅದ ರೀ ಸರ್ ಇದು?
ಇದು ನೋಡಿ ಸರ, 88, 91, 93 ಪುಟಗಳಿದೆ. 93 ಪುಟಗಳಿದೆ.
ನಾನು ಇದು ಓದೀನಿ ಸರ್ ನಾ ಈಗ.
ಹ್ಞೂ
ಇದರಲ್ಲಿ ಏನು ಮಾಡಿರಿ ನೀವು? ಅವ್ರ ಮಗಳಿಗೆ ಬರೆದ ಪತ್ರಗಳನ್ನು ಶೇಖರಣೆ ಮಾಡಿ ಇದು ಮಾಡಿರಿ.
ಪತ್ತೆ ಸರಿ
ಯಾವೆಲ್ಲಿ ಸಿಕ್ಕು ಸರ್ ನಿಮ್ಗೆ? ಹಾಂ
ಹೇಳ್ತೇನೆ. ನಾನು ಈ ಪುಸ್ತಕ ಬರೆಯೋದಕ್ಕಿಂತ ಮೊದಲು
ಹ್ಞೂ ಹಾಂ
ಹಂದಿಗನೂರು ಸಿದ್ದರಾಮಪ್ಪನವರ ಮಗಳು ಕೃಷ್ಣಾಬಾಯಿ ಅವ್ರ ಮೊಮ್ಮಗ ಇದ್ದಾರೆ ರಾಜು ರಜಪೂತ್ ಅಂತ ಹೇಳಿ, ಅವ್ರನ್ನ ಭೇಟಿಯಾಗಿದ್ದೆ.
ಹ್ಞೂ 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 ಎಲ್ಲಿರ್ತಾರೆ ಸರ್ ಅವರು?
ಅವರು ರಾಯಬಾಗದಾಗ ಇರ್ತಾರೆ ಸರ್.
ರಾಯಬಾಗದೊಳಗೆ ಇರ್ತಾರೆ. ಹಾಂ
ಅಲ್ಲಿ ಒಂದೆರಡು ಪತ್ರಗಳಿದ್ದು, ಅದನ್ನ ಹಂದಿಗನೂರು ಸಿದ್ದರಾಮಪ್ಪನವರು ತಮ್ಮ ಮಗಳಿಗೆ ಬರೆದಿದ್ದು, ದಾನಪ್ಪ ರಾಜಮನಿಯವರು ಸಿದ್ದರಾಮಪ್ಪನವ್ರಿಗೆ, ಇದು ದಾನಪ್ಪ ರಾಜಮನಿಯವರು ಅವರ ಮಗಳಿಗೆ ಬರೆದಿದ್ದು, ಕೃಷ್ಣಾಬಾಯಿ ಅವ್ರಿಗೆ ಬರೆದಿದ್ದು.
ಹಾಂ ಹ್ಞೂ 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 ಹ್ಞೂ
ಆಮೇಲೆ ಮನ್ಸೂರ್ ಅವರು ಕೂಡ ಅವ್ರ ಮಗಳಿಗೆ ಬರೆದಿರ್ತಕ್ಕಂಥ ಪತ್ರಗಳದ ಸಿಕ್ಕು ನನಗೆ.
ಹ್ಞೂ ಹ್ಞೂ ಈಗ ಅವ್ರು ರೀ ಸರ್, ಈಗೇನು ಅವ್ರ ಹೆಣ್ಮಕ್ಳು ಅದಾರಲ್ಲ, ಅವ್ರ ಮಕ್ಕಳು ಅವರು ಜೀವಂತ ಅದಾರ ಸರ್?
ಇಲ್ಲ ಸರ್, ಇಬ್ಬರು ಇಲ್ರಿ ಮಕ್ಕಳು, ಇಬ್ಬರು ಇಲ್ರಿ, ಇಬ್ಬರು ಮಕ್ಕಳು ಇಲ್ಲ.
ಇಬ್ಬರು ಮಕ್ಕಳು ಇಲ್ಲ. ಅಚ್ಚಾ ಅಚ್ಚಾ. ಹಾಂ ಅವ್ರ ಮಕ್ಕಳು ಅದಾರ ರೀ.
ಈಗ ಸಿದ್ದರಾಮಪ್ಪನವ್ರ ಕಿರಿಯ ಮಗಳು ಲಕ್ಷ್ಮೀಬಾಯಿ ಅಂತ.
ಹಾಂ
ಈ ಲಕ್ಷ್ಮೀಬಾಯಿನವ್ರಿಗೆ ಇಲ್ಲೇನ ಈ ಛೋಟುಲಾಲ್ ಪೇಡೆ ಇದೆಲ್ರಿ, ಅವರ ಮನೆತನ ಕೊಟ್ಟಿರತಕ್ಕಂಥದ್ದು.
ಹಾಂ ಹಾಂ ಹಾಂ.
ಈಗ ಛೋಟುಲಾಲ್ ಪೇಡೆ ಅಂಗಡಿ ಇಬ್ಬರು ಹುಡುಗರು ಕೂತಿರ್ತಾರೆ, ಅವರ ಮೊಮ್ಮಕ್ಕಳು, ಮರಿಮಕ್ಕಳಾಗಬಾರ್ದು, ಮರಿಮಕ್ಕಳಾಗಬಾರ್ದು.
ಅಚ್ಚಾ ಅಚ್ಚಾ. ಹಾಂ. ಅಚ್ಚಾ ಅಚ್ಚಾ. ಹಾಂ.
ಯಾಕಂದ್ರೆ ಇವು ರಜಪೂತ್ ಸಮಾಜದವ್ರು ಇರೋದ್ರಿಂದ ಅವ್ರ ಸಂಬಂಧ ಇಲ್ಲ.
ಅದೇ ಅದೇ.
ಯಾಕಂದ್ರೆ ಅವ್ರು ಮೂಲತಃ ಬೆಕಿನಾಳದವರು, ಬೆಕಿನಾಳಕ್ಕೆ ಕೊಟ್ಟಿರ್ತಕ್ಕಂಥದ್ದು.
ಹಾಂ. ಬಿಗಿನ. ಹಾಂ.
ನಾಲ್ಕದಾಗ ಇಲ್ಲಿ ಕಲಿ ಸಿಂಧಿಗಳು ನಾಲ್ಕದಾಗ ಕೆಲಸ ಮಾಡ್ತಾಯಿದ್ರು. ಆಮೇಲೆ ಇಲ್ಲೇ ಬಂದು ಸೆಟ್ಲ್ ಆದ್ರು ಅಂತ ಕಾಣ್ತದೆ.
ಸರಿ ಸರ್, ಸರಿ. ಹ್ಞೂ
ಇದು ಎಷ್ಟು ಆಯ್ತು.
ಹ್ಞೂ
ಇನ್ನ ಪತ್ರಗಳ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಮೂರ್ನಾಲ್ಕು ಪತ್ರಗಳು ಸಿಕ್ಕು.
ಹ್ಞೂ
ಈ ಪತ್ರಗಳು ನೋಡಿ ನಮ್ಗೆ ಅದು ದೊಡ್ಡ ಒಂದು ಸೋರ್ಸ್, ಅದು ಅವರ ಒಂದು ಕತಿ ಹೇಳ್ತಕ್ಕಂಥ ಒಂದು ಸೋರ್ಸ್ಗಳು.
ಹ್ಞೂ ಹ್ಞೂ. ನಾನು ಓದಿದೆ ಅವು ಕಂಟಿನ್ಯೂ.
ಒಂದು ಪತ್ರದಲ್ಲಿ ಹಂದಿಗನೂರ ಸಿದ್ದರಾಮಪ್ಪನ ಮಗಳು ತಮ್ಮ ತಂದೆಯವ್ರ ಬಗ್ಗೆ ಆಕಿ ಮಾಹಿತಿ ಡೌಟ್
ಹ್ಞೂ ಹಾಂ. ಅವ್ರಿಗೆ ಏನೋ ಸ್ವಲ್ಪ ವ್ಯಥೆ ಇದ್ದಿದ್ದನ್ನು ಬರ್ಕೊಂಡಾರ್ರಿ ಅವ್ರ ಮಗಳಿಗೆ.
ಮಗಳಿಗೆ ಬರ್ಕೊಂಡಾರೆ, ಹೇಳ್ತಾರೆ.
ಹಾಂ.
ಅವ್ರು ತಮ್ಮ ತಂದೆಯವರು ಯಾವ್ಯಾವ ಪಾತ್ರಗಳನ್ನ ಮಾಡಿದ್ರು, ಯಾವ್ಯಾವ ಊರಾಗಿದ್ದು, ಬಿರುದುಗಳು ಹೆಂಗ್ ಬಂದು ಅಂತಕ್ಕಂಥದ್ದನ್ನ ಅವರ ತಂದೆಯವರಿಗೆ ನಾಟಕ ಬರೆದು ಕೊಟ್ಟಿರ್ತಕ್ಕಂಥ ದಾನಪ್ಪ ರಾಜಮನೆಯವರು ಕೇಳಿದ್ದರು.
ಹ್ಞೂ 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 ಹ್ಞೂ
ಅವರು ದಾನಪ್ಪ ರಾಜಮನೆಯವರು ಸ್ವತಂತ್ರ ಹೋರಾಟಗಾರರಾಗಿರೋದ್ರಿಂದ ಅವರು ಯಾರ ತಪ್ಪು ನಾಟಕ ಬರೆದು ಕೊಟ್ಟಲ್ಲ, ಇವ್ರಿಗೆ ವಿಸಾಪುರ ಜೈಲಿನಾಗ ಇಟ್ಟಿದ್ದರು.
ಹ್ಞೂ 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 ಹ್ಞೂ.
ವಿಸಾಪುರ ಜೈಲಿನಾಗ ಇಟ್ಟಿದ್ರು.
ಹಾಂ.
ಆಮೇಲೆ ಆ ಟೈಮ್ನೊಳಗೆ ಬಿಡುಗಡೆ ಟೈಮ್ನಾಗ ಸೋಲಾಪುರದಾಗ ಹಂದಿಗನೂರು ಸಿದ್ದರಾಮಪ್ಪನವರ ಒಂದು ನಾಟಕ ನಡೀತಿತ್ತು, ಭಾಳ ಯಶಸ್ವಿ ಆಯ್ತು ಅಂತಕ್ಕಂಥ ಅದರೊಳಗೆ ಅವ್ರು ಬರೋದಾರ.
ಹ್ಞೂ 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 ಹ್ಞೂ
ಇನ್ನು ಅವ್ರಿಗೆ ಈ ಬಿರುದುಗಳ ಬಗ್ಗೆ ಎಲ್ಲಿ ಕೊಟ್ಟರು ಸಿದ್ದರಾಮಪ್ಪನವರು ಅನ್ನೋದು ಗೊತ್ತಿಲ್ಲ, ಹೇಳಿಲ್ಲ ಅವರು.
ಹ್ಞೂ ಹ್ಞೂ
ಹಂದಿಗನೂರು ಸಿದ್ದರಾಮಪ್ಪನವರಿಗೆ ನಟಕೇಸರಿ ಅಂತಿರ್ತಕ್ಕಂಥ ಬಿರುದು ಅವರಿಗೆ ಈ ಗದಗ ಜಿಲ್ಲೆದೊಳಗೆ ಅದು ಸಿಗ್ತೈತೆ, ನಟಕೇಸರಿ ಅಂತೇಳಿ.
ಹ್ಞೂ. ಗದಗ ಜಿಲ್ಲೆ. ಹಾಂ.
ಇದೇ ಯಾರ ತಪ್ಪು ನಾಟಕಕ್ಕೆ.
ಹಾಂ, ಯಾರ ತಪ್ಪು ನಾಟಕ. ಹಾಂ
ಇನ್ನು ಎರಡನೇದು ಕಲಾಯೋಗಿ ಅಂತ ಹೇಳಿ ಅದು ಬಾಗಲಕೋಟೆ ಒಳಗೆ ಕೊಡ್ತಾರೆ.
ಹಾಂ
ಅದು ಯಾವ ನಾಟಕ ಕೊಟ್ಟಿದ್ದಾರೆ ಗೊತ್ತಾಗಿಲ್ಲ.
ಹಾಂ, ಅದು ಗೊತ್ತಿಲ್ಲ ಇತಿಹಾಸ. ಹಾಂ.
ಎರಡು ಪ್ರಖ್ಯಾತವಾಗಿರ್ತಕ್ಕಂಥ ದೊಡ್ಡ ಬಿರುದುಗಳು.
ಹ್ಞೂ ಹ್ಞೂ
ಇನ್ನು ಉಳಿದಂಗೆ ನಮ್ಮ ಜನತೆ ಏನಂದ್ರೆ ಕರ್ನಾಟಕ ರತ್ನ, ನಟ ಸಾರ್ವಭೌಮ ಅಂತೇಳಿ ಎಲ್ಲವೂ ಬಿರುದುಗಳಿಂದ ಜನ ಕರಿತಾ ಇದ್ರು.
ಹ್ಞೂ ಹ್ಞೂ
ಯಾಕೆಂದ್ರೆ ಧ್ವನಿ ಅಂದ್ರೆ ಸಿಂಹ ಸಿಂಹ ಇದ್ದಂಗೆ ಅದು.
ಹ್ಞೂ ಹ್ಞೂ
ಅದಕ್ಕೆ ನಟಕೇಸರಿ ಅಂತ ಕೊಟ್ಟಿದ್ದಾರೆ.
ಹ್ಞೂ.
ನಟನೆಯಲ್ಲಿ ಕೇಸರಿ, ನಟನೆಯಲ್ಲಿ ಸಿಂಹದಂಥ ಏನೋ ಧ್ವನಿಯನ್ನ ಹೊರಡಿಸ್ತಕ್ಕಂಥ ಒಬ್ಬ ಕಲಾವಿದ.
ಕೇಸ್. ಹಾಂ. ಸರಿ ಸರ್. ಹಾಂ
ಆ ಒಂದು ಹಿನ್ನೆಲೆಯಲ್ಲಿ ನಟಕೇಸರಿ ಅಂತ ಕೊಟ್ಟಿದ್ದು ಅದು ಬಿರುದು ಔಚಿತ್ಯಪೂರ್ಣವಾಗಿ ಇದೆ ಅಂತಿರ್ತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತಾರೆ.
ಹಾಂ. ಸರ್, ಈಗ ಅವರು ನಟಿಸಿದ್ದು ಒಂದೇ ಒಂದು ಚಿತ್ರ ಚಂದ್ರಹಾಸ. ಅವು ನೆಗೆಟಿವ್ ಎಲ್ಲ ಸುಟ್ಟವು ಅಂತ ಹಿಂಗಂದ.
ನೆಗೆಟಿವ್ ಹೇಳ್ತಾರೆ ಚಂದ್ರಹಾಸ.
ಹಾಂ.
ಚಂದ್ರ ಈ ಸಿದ್ದರಾಮಪ್ಪನವರು ಹುಡುಕಾಡ್ಲಿಕ್ಕೆ ಹೋದಾಗ ಚಂದ್ರಹಾಸ ಬಗ್ಗೆ ನನಗೆ ಹುಡುಕಾಟ ಮಾಡ್ಬೇಕಾಯ್ತು.
ಹ್ಞೂ ಹ್ಞೂ
ನಾ ಆಗಲೇ ಹೇಳಿದ್ನಲ್ಲ, ನಮ್ಮ ಇಂಡಿ ತಾಲೂಕು ಹಿರೇಬೇವನೂರಿನ ಶ್ರೀ ಶಾಂತೇಶ್ ಪಾಟೀಲ್ ಅವರು ಫಿಲ್ಮ್ ಸೆನ್ಸಾರ್ ಬೋರ್ಡ್ನೊಳಗೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಮುಂದೆ ನಮ್ಮ ಈ ಮೈಸೂರು ರಾಜ್ಯದಕ್ಕೆ ಬಂದು ವಾರ್ತಾ ಮತ್ತು ಪ್ರಚಾರ ಇಲಾಖೆಯ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ.
ಹ್ಞೂ. ಹಾಂ ಸರ್.
ಆಮೇಲೆ ಈ ವಿ ಶಾಂತಾರಾಮ್ ಅವ್ರ ಜೊತೆಗೂಡಿ ಸಾಕಷ್ಟು ಡಾಕ್ಯುಮೆಂಟ್ರಿ ತಯಾರು ಮಾಡ್ಯಾರ, ಮಕ್ಕಳ ಫಿಲ್ಮ್ ಡಾಕ್ಯುಮೆಂಟ್ರಿ, ಸಾಕ್ಷಿ ಚಿತ್ರಗಳಂತ ಕರಿತೀವಿ, ಅದನ್ನ ಇಬ್ರು ಕೂಡಿಸಿ ತಯಾರು ಮಾಡಿದ್ದಾರೆ.
ಹ್ಞೂ. ಹಾಂ ಹಾಂ. ಹಾಂ.
ಯಾಕಂದ್ರೆ ವಿ ಶಾಂತಾರಾಮ್ ಅವರು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನವರೇ.
ಹ್ಞೂ. ಹ್ಞೂ.
ಅಲ್ಲಿ ಮುಂಬೈದೊಳಗೆ ಅಲ್ಲಿ ಅವರು ಮುಂದೆ ರಾಜ್ಕಮಲ್ ಸ್ಟುಡಿಯೋ ಚಾಲೂ ಮಾಡ್ತಾರೆ.
ಯಾರ್ರೀ ವಿ ಶಾಂತಾರಾಮ್?
ಹೌದು,
ಬಿಜಾಪುರದವ್ರು ಇವರು.
ಇಂಡಿ ತಾಲೂಕು.
ಇಂಡಿ ವಿ ಶಾಂತಾರಾಮ್ ಮರಾಠಿ, ಇಂಡಿ ತಾಲೂಕು.
ಹೌದು ಹೌದು ಹೌದು. ಒಣಕುದ್ರೆ ಶಾಂತಾರಾಮ್ ಜೈನ್ ಸಮಾಜದವರು ಅವರು.
ಹಾಂ.
ಒಣಕುದ್ರೆ ಹೋಗಿ ಅದು ಜೈನ ಒಂದು ಇದ್ರ ಭಾಷೆ ಒಳಗೆ
ನೋಡ್ರಿ, ನಾವೆಲ್ಲ ಮಹಾರಾಷ್ಟ್ರದವ್ರು ಅಂತ ತಿಳ್ಕೊಂಡಿದ್ದೇವೆ ಅವರು.
ಎಲ್ಲಿ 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 ಅಲ್ಲಿ ಸೆಟ್ಲ್ ಆದ್ರು ಅವ್ರು, ಮುಂದೆ ಹೋಗಿ ಸೆಟ್ಲ್ ಆದ್ರು.
ಸೆಟಲ್ ಆದ್ರೆ, ಬಟ್ ಅವರು ಒರಿಜಿನಲ್ ಇಂಡಿ ತಾಲೂಕ.
ಇಂಡಿ ತಾಲೂಕರೇ ಅವರು.
ಅಚ್ಚಾ ಅಚ್ಚಾ, ಹಾಂ ಸರ್.
ಅದಕ್ಕೆ ವಿ ಶಾಂತಾರಾಮ್ ಅವರು ಅಲ್ಲಿ ರಾಜ್ಕಮಲ್ ಇದನ್ನು ತೆಗೆದು ಸ್ಟುಡಿಯೋ ತೆಗೆದು ಅವರು ಹಲವಾರು
ಹ್ಞೂ. ನೋಡಿ ವೀಕ್ಷಕರೇ, ಸರ್ ಎಷ್ಟು ಸಂಶೋಧನೆ ಮಾಡ್ಯಾರ ಅನ್ನೋದ್ರ ಮೇಲೆ ತಿಳ್ಕೊರಿ. ನಾವು ಅವ್ರು ಮಾತಾಡ್ತಾ ಇದ್ದಾರೆ, ನಾನು ಸುಮ್ ಕೂತೀನಿ. ಬಟ್ ವಿ ಶಾಂತಾರಾಮ್ ಅವರು ಇಂಡಿ ತಾಲೂಕಿನವರು, ಬಿಜಾಪುರ ಜಿಲ್ಲಾದ್ದು.
ಇಂಡಿ ತಾಲೂಕು, ಇಂಡಿ ತಾಲೂಕು.
ನಮಗೂ ಗೊತ್ತಿಲ್ಲ. ಎಷ್ಟು ಸಂಶೋಧನೆ ಮಾಡ್ಯಾರ, ಈ ಬುಕ್ ಯಾಕೆ ಓದಬೇಕು ಅನ್ನೋದು ನಿಮ್ಗೆ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಹೇಳಿ ಸರ್.
ಅವರು ರಾಜ್ಕಮಲ್ ಸ್ಟುಡಿಯೋ ಚಾಲೂ ಮಾಡಿದ್ರು.
ಹ್ಞೂ.
ಹಿಂದಿ ಚಿತ್ರಗಳಿಗೆ ಇವರು ಆಡಿಯೋಗ್ರಾಫರ್ ಆಗಿ ಕೆಲಸ ಮಾಡಿದ್ರು.
ಹ್ಞೂ.
ಯಾರು? ಶಾಂತೇಶ್ ಪಾಟೀಲ್ ಅವರು.
ಹ್ಞೂ.
ಅವರು MSc physics ಇದ್ರೊಳಗನೆ ಲಕ್ನೋ ಯೂನಿವರ್ಸಿಟಿ ಒಳಗೆ ಮುಗಿಸ್ಕೊಂಡ್ ಬಂದಿದ್ರು.
ಹಾಂ ಸರ್. ಹ್ಞೂ. ಹ್ಞೂ.
42ರಾಗ ಅಲ್ಲಿ ಕೆಲಸಕ್ಕೆ ಸೇರ್ತಾರೆ. ಸೇರಿ ಧ್ವನಿಗ್ರಾಹಕರ ಕೆಲಸ ಮಾಡ್ತಾ ಮಾಡ್ತಾ ಶ್ರೀ ಸೌಂಡ್ ಸ್ಟುಡಿಯೋದೊಳಗೆ, ಸ್ವಂತ ಸೌಂಡ್ ಸ್ಟುಡಿಯೋದೊಳಗನ ಬಹಳಷ್ಟು ಹಿಂದಿ ಫಿಲ್ಮ್ಗಳಿಗೆ ಧ್ವನಿಗಳನ್ನು ಮುದ್ರಣ ಮಾಡ್ಕೊಂಡ್ರು.
ಹ್ಞೂ. ಹಾಂ ಸರ್. ಹ್ಞೂ. ಹಾಂ ಸರ್.
ಧ್ವನಿ ಮುದ್ರಣಗಳನ್ನು ಮಾಡ್ಕೊಂಡಿದ್ದಾರೆ.
ಹ್ಞೂ.
ಈಗ ಮೊದಲು ಶೂಟಿಂಗ್ ಆಗ್ತದೆ, ಶೂಟಿಂಗ್ ಆದ ನಂತರ ಅಲ್ಲಿ ಧ್ವನಿ ತುಂಬ್ತಾರೆ ನೋಡಿ.
ಹ್ಞೂ.
ಈಗ ಕೂಡ ಕೆಲವೊಂದು ಕಡೆಗೆ ಹಾಗೆ ಆಗ್ತದೆ, ಡಬ್ಬಿಂಗ್ನು ಮಾಡ್ತಾರೆ, ಅದು ಹಾಗೆ ಆಗ್ತಿತ್ತು.
ಹಾಂ, ಡಬ್ಬಿಂಗ್ನು ಮಾಡ್ತಾರೆ ಈಗಲೂ. ಹ್ಞೂ.
ಚಂದ್ರಹಾಸ ಚಲನಚಿತ್ರನ ಪಂಪಾ ಪಿಕ್ಚರ್ಸ್ ಬ್ಯಾನರ್ ಅಡಿ ಏನದೇ ನಿರ್ಮಾಣ ಏನು ಆಯ್ತಲ್ಲ, ಅವ್ರು ನಿರ್ದೇಶಕರು ಕೂಡ ಆಗಿದ್ರು.
ಹ್ಞೂ. ಹ್ಞೂ. ಹ್ಞೂ.
ಪಂಪಪ್ಪನ ಪಿಕ್ಚರ್ಸ್ ಮಂಡಳಿಗಳು ಕೂಡ ಒಬ್ಬರು member, one of the member Shantesh Patil.
ಹ್ಞೂ. ಹ್ಞೂ.
ಸಿದ್ದರಾಮಪ್ಪನ ಹುಡುಕಾಡ್ಲಿಕ್ಕೆ ಹೋದಾಗ ನಮ್ಗೆ ಯಾರು ಸಿಕ್ಕರು ಅಂತಂದ್ರೆ ಶಾಂತೇಶ್ ಪಾಟೀಲ್ ಸಿಕ್ಕರು.
ಹ್ಞೂ.
ಈ ಮಾಹಿತಿಗಳು ಕೂಡ ಶಾಂತೇಶ್ ಪಾಟೀಲ್ ಅವ್ರ ಮಗಳು ಆ ಚಲನಚಿತ್ರದ ಒಂದೆರಡು ಫೋಟೋಗಳನ್ನು ಕೊಟ್ಟರು, ಮಾಹಿತಿಗಳನ್ನು ಕೊಟ್ಟರು.
ಶಾಂತೇಶ್ ಪಾಟೀಲ್ ಸಿಕ್ಕರು ನಿಮಗೆ? ಅಲ್ಲ, ಬಟ್ ಶಾಂತೇಶ್ ಪಾಟೀಲ್
ಆಮೇಲೆ ಮೋದಿ, ಬೆಳಗಾವಿಯ ಮೋದಿಗೆ ವಕೀಲರು ಕೂಡ ನಮಗೆ ಕೊಟ್ಟರು. ಇದಲ್ಲದೆ ಆ ಚಲನಚಿತ್ರದಲ್ಲಿ ನಾಯಕ ನಟ ಆಗಿರ್ತಕ್ಕಂಥ ವಿಕಾಸ್ ಶಾ, ಚಡಚಣ ಹತ್ರ ಕಾರ್ಕಲ್ ಟಾಕ್ಲಿ ಅವರು, ಅವರು ಮಗಳು ಕೊಲ್ಲಾಪುರದಲ್ಲಿದ್ದಾರೆ.
ಶಾ. ಹಾಂ. ಹಾಂ. ಹ್ಞೂ.
ನಾನು ಯಾರೋ ಮುಖಾಂತರ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ದೆ.
ಹ್ಞೂ. ಹ್ಞೂ.
ಆ ಚಲನಚಿತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನದೇ ಆ ಫೋಟೋಗಳನ್ನು ಅವರು ನನಗೆ ಕಳಿಸಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ದೊಡ್ಡ ಉಪಕಾರ ಮಾಡಿದ್ದಾರೆ. ಆಮೇಲೆ ಅದರ ಜೊತೆಗೆ ವಿಕಾಸ್ ಶಾ ಅಂತಿರ್ತಕ್ಕಂಥ ನಟ ಮರಾಠಿ ಒಳಗೂ ಅವರು ಫಿಲ್ಮ್ಗಳಲ್ಲಿ ಮಾಡಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಸುರಂಗ ಮುಂತಾದ ಒಂದು ಮರಾಠಿ ಫಿಲ್ಮ್ ಬರ್ತೈತಿ.
ಹ್ಞೂ. ಹ್ಞೂ.
ಆಮೇಲೆ ಹಿಂದಿ ಒಳಗೆ ಒಂದು ಫಿಲ್ಮ್ ಇದೆ, ತೀನ್ ಬತ್ತಿ ಚಾರ್ ರಾಸ್ತಾ ಅಂತೇಳಿ, ಆ ಫಿಲ್ಮ್ನೊಳಗೆ ಮಾಡಿದ್ದಾರೆ.
ಹ್ಞೂ.
ಸುಮಾರು 10-12 ಫಿಲ್ಮ್ಗಳು ಮಾಡಿದ್ದಾರೆ.